ನಮಸ್ಕಾರಗಳು, ಜ್ಯೋತಿ ಭಟ್ಸ್ ಪ್ರಪಂಚಕ್ಕೆ ಸ್ವಾಗತ. Mahakumbhmela 2025 ಜಗತ್ತಿನ ಅತಿ ದೊಡ್ಡ ಧಾರ್ಮಿಕ ಸಮ್ಮೇಳನ ಪ್ರಯಾಗ್ರಾಜ್ ಉತ್ತರ ಪ್ರದೇಶದಲ್ಲಿ ನಡೆಯುತ್ತಿದೆ. 144 ವರ್ಷಗಳ ಬಳಿಕ ಮಹಾಪೂರ್ಣ ಕುಂಭಮೇಳ ನಡೆಯುತ್ತಿರುವಂಥದ್ದು. ಇದರ ವಿಶೇಷತೆಗಳೇನು ನೋಡೋಣ ಬನ್ನಿ. ಇಡೀ ಜಗತ್ತೇ ಭಾರತದತ್ತ ತಿರುಗಿ ನೋಡುತ್ತಿರುವ ಈ ಸಂದರ್ಭ, ಇಡೀ ದೇಶವೇ ಕಾತರದಿಂದ ಎದುರು ನೋಡುತ್ತಿರುವ 144 ವರ್ಷಗಳಿಗೊಮ್ಮೆ ಘಟಿಸುವ ಈ ಮಹಾಕುಂಭವು ಭಾರತದ ಸಂಸ್ಕೃತಿಯ ಪ್ರತೀಕವಾಗಿದೆ. ಭೂಮಿ ಮೇಲಿನ ಬೃಹತ್ ಆಧ್ಯಾತ್ಮಿಕ ಸಂಗಮ ಪ್ರಯಾಗ್ರಾಜಿನ ಮಹಾಕುಂಭವು ತನ್ನದೇ ವಿಶಿಷ್ಟ ಕಾರಣಕ್ಕೆ ಗಮನ ಸೆಳೆಯುತ್ತಿದೆ. ಗಂಗಾ, ಯಮುನಾ ಮತ್ತು ಸರಸ್ವತಿ ನದಿಗಳ ಸಂಗಮ ಸ್ಥಳವಾದ ತ್ರಿವೇಣಿ ಸಂಗಮದಲ್ಲಿ ಪೌಷ ಹುಣ್ಣಿಮೆಯಂದು ಪವಿತ್ರ ತೀರ್ಥಸ್ನಾನ ಅಥವಾ ಶಾಹಿ ಸ್ನಾನವೆಂಬ ಪ್ರಥಮ ಮಹತ್ವದ ಸಂಪ್ರದಾಯ ಇಲ್ಲಿ ನಡೆಯಲಿಕ್ಕಿದೆ. ಮಹಾಕುಂಭದಲ್ಲಿ 45 ಕೋಟಿ ಜನರು ಭಾಗವಹಿಸುವ ನಿರೀಕ್ಷೆ ಇದ್ದು, ಜನವರಿ 13ರಿಂದ ಫೆಬ್ರವರಿ 26ರ ತನಕ ನಡೆಯುವ ಮಹಾಕುಂಭಮೇಳವು ಭಾರತದ ಪ್ರಾಚೀನ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಸಂಪ್ರದಾಯಗಳಿಗೆ ಜಾಗತಿಕ ಮನ್ನಣೆಯನ್ನು ಒದಗಿಸಲಿದೆ. ಮಹಾಕುಂಭಮೇಳಕ್ಕಾಗಿ ತಯಾರಿ ಹೇಗಿದೆ ನೋಡಿ. ಸುಮಾರು 12 ಕಿಲೋಮೀಟರ್ ಉದ್ದದ ಸ್ನಾನದ ಘಾಟ್ ಮತ್ತು 1.6 ಲಕ್ಷ ಟೆಂಟುಗಳ ನಿರ್ಮಾಣ ಮಾಡಿ ಈ ಮಹಾಕುಂಭಮೇಳಕ್ಕಾಗಿ ಉತ್ತರ ಪ್ರದೇಶ ಸರ್ಕಾರವು ಮಾಸ್ಟರ್ ಪ್ಲಾನ್ ರೂಪಿಸಿದೆ. ಇದು ಒಂದು ಅರ್ಥದಲ್ಲಿ ನಾ ಭೂತೋ ಎಂಬ ಸಿದ್ಧತೆ. ಇದಕ್ಕಾಗಿ 10,000 ಹೆಕ್ಟೇರ್ ಪ್ರದೇಶವನ್ನು ಗುರುತಿಸಿ ಅದನ್ನು 25 ಸೆಕ್ಟರ್ಗಳಲ್ಲಿ ವಿಭಜಿಸಿ ಮೂಲ ಸೌಕರ್ಯಕ್ಕಾಗಿ ವ್ಯವಸ್ಥೆ ಮಾಡಲಾಗಿದೆ. ತುಂಬ ಸೆಂಟರ್ ಆಫ್ ಅಟ್ರಾಕ್ಷನ್ ಎಂದು ಪರಿಗಣಿಸಲ್ಪಟ್ಟ ಸಂಗಮ ಪ್ರದೇಶದಲ್ಲಿ 1858 ಪ್ರದೇಶಗಳಲ್ಲಿ ಪಾರ್ಕಿಂಗ್ ಏರಿಯಾ ಸ್ಥಾಪಿಸಲಾಗಿದೆ. ಇಲ್ಲಿ 5 ಲಕ್ಷ ಕಾರುಗಳನ್ನು ನಿಲ್ಲಿಸಬಹುದಂತೆ. ಇದುವರೆಗೆ 14 ಫ್ಲೈಓವರ್, 14 ಅಂಡರ್ ಪಾಸ್, 9 ಕಾಂಕ್ರೀಟ್ ಘಾಟ್, ನದಿ ಪ್ರದೇಶದಲ್ಲಿ 7 ಸುಸಜ್ಜಿತ ರಸ್ತೆ, 12 ಕಿಲೋಮೀಟರ್ ಉದ್ದದ ತಾತ್ಕಾಲಿಕ ಘಾಟ್, 1.5 ಲಕ್ಷ ಶೌಚಾಲಯ, 10,000 ನೈರ್ಮಲ್ಯ ಕಾರ್ಯಕರ್ತರು, 1.6 ಲಕ್ಷ ಟೆಂಟುಗಳು, 67,000 ಬೀದಿ ದೀಪಗಳು, 2,000 ಸೋಲಾರ್ ಹೈಬ್ರಿಡ್ ಬೀದಿ ದೀಪ, 2 ವಿದ್ಯುತ್ ಸಬ್ಸ್ಟೇಷನ್, ಇನ್ನೂ ಎಷ್ಟೋ.
66 ಹೊಸ ಟ್ರಾನ್ಸ್ಫಾರ್ಮರ್, 10,000 ವಿದ್ಯುತ್ ಕಂಬ, 1249 ಕಿಲೋಮೀಟರ್ ಕುಡಿಯುವ ನೀರಿನ ಪೈಪ್ಲೈನ್, ATM, 300 floating bridge, ಸಂಗಮಕ್ಕೆ ಕರೆದೊಯ್ಯಲು 2,000 ಬಸ್, ಭದ್ರತೆಗೆ 50,000 ಪೊಲೀಸರು, 13,000 ಟ್ರಿಪ್ಗಳು ಪ್ರಯಾಗ್ರಾಜ್ ರೈಲ್ವೆ ನಿಲ್ದಾಣಕ್ಕೆ.
200 what
ಅಬ್ಬಾ, ಎಂಥ ತಯಾರಿ!
ಇದು
ಮಹಾಕುಂಭಮೇಳಕ್ಕೆ 45 ಕೋಟಿ ಜನರಿಗೆ ಆತಿಥ್ಯ ನೀಡಲು ಉತ್ತರ ಪ್ರದೇಶ ಸರ್ಕಾರ ಸಜ್ಜಾದ ಬಗ್ಗೆ ಈಗ ನಿಮಗೆ ಈ ಮಹಾಕುಂಭದ ಅಗಾಧತೆಯ ಬಗ್ಗೆ ಅರಿವಾಗಿರಬಹುದು. ಇದುವೇ ಧಾರ್ಮಿಕ ಆಚರಣೆ, ಸಂಪ್ರದಾಯ, ಸಾಧನೆ, ಜ್ಯೋತಿಷ್ಯ, ಖಗೋಳಶಾಸ್ತ್ರ, ಭಕ್ತಿ ಮತ್ತು ಜ್ಞಾನದ ಮಹಾ ಸಮ್ಮೇಳನವೇ ಕುಂಭಮೇಳ. ಕುಂಭ ಎಂದರೆ ಮಡಿಕೆ, ಮೇಳ ಎಂದರೆ ಪುರಾಣಗಳ ಪ್ರಕಾರ ಅಮೃತ ಕಲಶದ ಬಿಂದು ಬಿದ್ದು ಸೃಷ್ಟಿಯಾದ 4 ಜಾಗಗಳಲ್ಲಿ ಅಮೃತ ರೂಪದ ನದಿಗಳು ಹುಟ್ಟಿದವಂತೆ.
ಗೂಡು ಎಂದರ್ಥ.
ಆ ಜಾಗದಲ್ಲಿ ಹಿಂದೂ ಪಂಚಾಂಗದಂತೆ ರಾಶಿ ನಕ್ಷತ್ರಗಳು ಕೂಡಿ ಬಂದ ದಿನದಂದು ದೈವಿ ಶಕ್ತಿಯ ಚಲನೆ ಆಗುತ್ತದೆ. ಹೀಗಾಗಿ ಆ ದಿನದಂದು ಸಾಧುಗಳು, ಸಂತರು, ಭಕ್ತರು ಒಗ್ಗೂಡಿ ಪುಣ್ಯ ಸ್ನಾನವನ್ನು ಮಾಡಿ ಧಾರ್ಮಿಕ ಆಚರಣೆಗಳನ್ನು ಕೈಗೊಳ್ಳುತ್ತಾರೆ. ಹೀಗೆ ಎಲ್ಲರೂ ಒಗ್ಗೂಡಿ ನಡೆಸುವ ಮಹಾಮೇಳವೇ ಕುಂಭಮೇಳ. 8ನೇ ಶತಮಾನದಲ್ಲಿ ಆದಿ ಶಂಕರಾಚಾರ್ಯರಿಂದ ಈ ಆಚರಣೆ ಶುರುವಾಯಿತು. ಕುಂಭಮೇಳ, ಅರ್ಧ ಕುಂಭಮೇಳ, ಪೂರ್ಣ ಕುಂಭಮೇಳ, ಮಹಾಕುಂಭಮೇಳ ಎಂದು 4 ವಿಧಗಳಿದ್ದು, ಕ್ರಮವಾಗಿ 3 ವರ್ಷಕ್ಕೊಮ್ಮೆ ಕುಂಭಮೇಳ, 6 ವರ್ಷಕ್ಕೊಮ್ಮೆ ಅರ್ಧ ಕುಂಭಮೇಳ, 12 ವರ್ಷಕ್ಕೊಮ್ಮೆ ಪೂರ್ಣ ಕುಂಭಮೇಳ, 144 ವರ್ಷಕ್ಕೊಮ್ಮೆ ಮಹಾಕುಂಭಮೇಳ. ಪುರಾಣದ ಪ್ರಕಾರ ಸಮುದ್ರ ಮಥನದಲ್ಲಿ ಅಮೃತ ಕಲಶವು ಅಸುರರಿಗೆ ಸಿಗದಂತೆ ಇಂದ್ರನ ಮಗ ಜಯಂತನು ತೆಗೆದುಕೊಂಡು ಓಡಿ ಹೋಗುತ್ತಾನೆ.
ಬರುತ್ತದೆ.
ಆತನ ರಕ್ಷಣೆಗೆ ದೇವತೆಗಳು ಸೂರ್ಯ, ಚಂದ್ರ, ಶನಿ, ಗುರು ಗ್ರಹಗಳನ್ನು ನಿಯೋಜಿಸುತ್ತಾರೆ. 144 ವರ್ಷಕ್ಕೊಮ್ಮೆ ಸರಳ ರೇಖೆಯಲ್ಲಿ ಕಾಣಿಸಿಕೊಳ್ಳುತ್ತದೆ. ಆಯಾ ಸಂದರ್ಭದಲ್ಲಿ ಮಹಾಕುಂಭಮೇಳ ನಡೆಯುತ್ತದೆ. ಕುಂಭಮೇಳಗಳು ನಡೆಯುವ ಸ್ಥಳಗಳು: 1 ಪ್ರಯಾಗ್ರಾಜ್, ಉತ್ತರ ಪ್ರದೇಶ, ಗಂಗಾ, ಯಮುನಾ ಮತ್ತು ಸರಸ್ವತಿ ನದಿಗಳ ಸಂಗಮ ಸ್ಥಾನ. 2 ಹರಿದ್ವಾರ, ಉತ್ತರಾಖಂಡ, ಗಂಗಾ ನದಿಯ ದಡ. 3 ನಾಸಿಕ್, ಮಹಾರಾಷ್ಟ್ರ, ಗೋದಾವರಿ ನದಿಯ ತೀರದಲ್ಲಿ. 4 ಉಜ್ಜಯಿನಿ, ಮಧ್ಯಪ್ರದೇಶ. ಪ್ರತಿ ಕುಂಭಮೇಳವನ್ನು ಆಯಾ ಅಖಾಡಗಳು ನೇತೃತ್ವ ವಹಿಸುತ್ತದೆ.
ಶಿಪ್ರಾ ನದಿ ತೀರದಲ್ಲಿ.
ಸಂತರು, ಸಾಧುಗಳು, ವಿದ್ವಾಂಸರು, ಹಠಯೋಗಿ, ನಾಗಸಾಧುಗಳು, ಅಘೋರಿಗಳು, ಕಪಾಲಿಕರು ಹೀಗೆ ಸಾಧು ಪರಂಪರೆಯಲ್ಲಿ ವಿಶಿಷ್ಟ ಸಾಧನೆಗೆ ಮುಂದಾಗಿರುವ ಸಂತರ ಗುಂಪುಗಳನ್ನು ಅಖಾಡ ಎನ್ನುತ್ತೇವೆ.
ಈ ಸಂತರ ಅಖಾಡವು ಕುಂಭವನ್ನು ಪ್ರವೇಶಿಸುವುದೇ ವೈಭೋಗ. ಕುದುರೆ, ಆನೆ, ರಥಗಳ ಮೇಲೆ ಕುಳಿತು ಸಾಧುಗಳು ಕುಂಭವನ್ನು ಪ್ರವೇಶಿಸುತ್ತಾರೆ. ಸಂತರ ಒಟ್ಟು 13 ಅಖಾಡಗಳು ಮೇಳದಲ್ಲಿ ಭಾಗಿಯಾಗುತ್ತವೆ. ಕುಂಭಮೇಳದ ಆಚರಣೆಗಳ ಪೈಕಿ ಶಾಹಿ ಸ್ನಾನಕ್ಕೆ ವಿಶೇಷ ಸ್ಥಾನವಿದೆ. ಸಂತರೆಲ್ಲರೂ ನದಿಯಲ್ಲಿ ಮಿಂದೇಳುತ್ತಾರೆ. ಭಕ್ತರು ಶಾಹಿ ಸ್ನಾನದ ದಿನಗಳಲ್ಲಿ ಕುಂಭಕ್ಕೆ ಆಗಮಿಸಿ ನದಿಯಲ್ಲಿ ಮಿಂದೇಳುತ್ತಾರೆ. ಇದರಿಂದ ಪಾಪಗಳು ಕಳೆಯುತ್ತದೆ ಎಂಬ ನಂಬಿಕೆ. ಮಿಂದವರಿಗೂ ಅವರ ಪೂರ್ವಜರಿಗೂ ಮುಕ್ತಿ ಸಿಗುತ್ತದೆ ಎಂಬ ಪ್ರತೀತಿ ಇದೆ. ಕುಂಭ ನಡೆಯುವ ಸಂಪೂರ್ಣ ಅವಧಿಯಲ್ಲಿ ಕೆಲವು ಪುಣ್ಯತಿಥಿಗಳು ಶಾಹಿ ಸ್ನಾನಕ್ಕೆ ಶ್ರೇಷ್ಠ. ಈ ಸಲದ ಮಹಾಕುಂಭದಲ್ಲಿ ಜನವರಿ 13 ಪುಷ್ಯ ಪೂರ್ಣಿಮಾ, ಜನವರಿ 14 ಮಕರ ಸಂಕ್ರಾಂತಿ, ಜನವರಿ 29 ಮೌನಿ ಅಮಾವಾಸ್ಯೆ, ಫೆಬ್ರವರಿ 3 ವಸಂತ ಪಂಚಮಿ, ಫೆಬ್ರವರಿ 12 ನಾಗಪೂರ್ಣಿಮೆ, ಫೆಬ್ರವರಿ 26 ಮಹಾಶಿವರಾತ್ರಿ. ಈ ದಿನಗಳು ಶಾಹಿ ಸ್ನಾನಕ್ಕೆ ಶ್ರೇಷ್ಠ ದಿನಗಳಾಗಿವೆ. ಮೊದಲ ದಿನದ ಶಾಹಿ ಸ್ನಾನಕ್ಕೆ 1.5 ಕೋಟಿ ಜನರು ಪಾಲ್ಗೊಂಡು ಕೃತಾರ್ಥರಾದರು. ಅನನ್ಯ ಶ್ರದ್ಧೆ, ಭಕ್ತಿ ಮತ್ತು ಸಂಸ್ಕೃತಿಗಳು ಮಹಾ ಕುಂಭಮೇಳದಲ್ಲಿ ಕೋಟ್ಯಾಂತರ ಜನರನ್ನು ಒಗ್ಗೂಡಿಸಿದೆ. ಪವಿತ್ರ ಈ ಸಂಗಮದಲ್ಲಿ ತೀರ್ಥಸ್ನಾನಗೈದು ದೇವರ ಅನುಗ್ರಹಕ್ಕೆ ಪಾತ್ರರಾಗುತ್ತಿರುವುದು ಕಂಡು ಸಂತಸವಾಗಿದೆ. ಇದು ನಮ್ಮ ಪೂಜ್ಯ ಪ್ರಧಾನಿ ನರೇಂದ್ರ ಮೋದಿಯವರ ಮಾತು. ಇಂತಹ ಒಂದು ಅದ್ಭುತವಾದ ಕುಂಭಮೇಳ ನಮ್ಮ ಜೀವಮಾನದಲ್ಲಿ ಬರುತ್ತಿರುವುದು ನಮ್ಮ ಸೌಭಾಗ್ಯ. ಇಲ್ಲಿ ನೆರೆಯುತ್ತಿರುವಂತಹ ಸಾಧುಗಳು ಅಂತಿಂಥವರಲ್ಲ, ಅವರೆಲ್ಲ ದೊಡ್ಡ ಸಾಧಕರು. ಇಂತಹ ಹಿಂದೂ ಧರ್ಮದ ಅತ್ಯಪೂರ್ವ ಕೌತುಕ, ಅದರ ಅಗಾಧತೆ ಮತ್ತು ಅವಕಾಶದ ಬಗ್ಗೆ ವಿಸ್ಮಯ ಪಡುತ್ತಾ ಈ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ನೋಡಿದ್ದಕ್ಕಾಗಿ ಧನ್ಯವಾದಗಳು. ಜ್ಯೋತಿ ಭಟ್ಸ್ ಪ್ರಪಂಚವನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. Thank you.